ಸಹವಾಸ ದೋಷದಿಂದ ನಟ ದರ್ಶನ್ ಕೆಟ್ರ. ಸದ್ಯಕ್ಕೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಕಂಬಿ ಹಿಂದೆ ಸೇರಿದ್ದಾರೆ ನಟ ದರ್ಶನ್. ಇದೀಗ ಪಶ್ಚಾತ್ತಾಪದ ಮಾತುಗಳನ್ನ ಆಡ್ತಾ ಇದ್ದಾರಂತೆ. ಜೊತೆಗೆ ಪವಿತ್ರ ಬಗ್ಗೆನೂ ಕೂಡ ಬೇಸರಗೊಂಡಿದ್ದಾರಂತೆ ನಟ ದರ್ಶನ್. ಒಂದ್ ಕಡೆ ತಮಗಾಗಿರುವಂತಹ ಪರಿಸ್ಥಿತಿ ಬಗ್ಗೆ ಪಶ್ಚಾತ್ತಾಪಗೊಳ್ತಾ ಇದ್ರೆ, ಇನ್ನೊಂದು ಕಡೆ ಪವಿತ್ರ ಬಗ್ಗೆನೂ ಕೂಡ ಬೇಸರಗೊಂಡಿರೋದ್ರಿಂದ ದರ್ಶನ್ ಬೇಜಾರ್ ಮಾಡ್ಕೊಂಡಿದ್ದಾರೆ ನನ್ನ ಬಗ್ಗೆ ಅಂತ ಹೇಳಿ ಪವಿತ್ರ ಕೂಡ ಫುಲ್ ಟೆನ್ಷನ್ ಆಗಿದಾರಂತೆ. ದರ್ಶನ್ ಸಮಾಧಾನಕ್ಕೆ ಆಪ್ತೆಯನ್ನ ಕಳಿಸಿದ್ರ ಪವಿತ್ರ ಗೌಡ. ದರ್ಶನ್ ಭೇಟಿಯಾದ್ರೂ ಪವಿತ್ರ ಸ್ನೇಹಿತೆ ಸಮತಾ. ದರ್ಶನ್ ಭೇಟಿ ಬಳಿಕ ಪವಿತ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ದಾರೆ ಸಮತಾ. ದರ್ಶನ್ ಏನ್ ಸಂದೇಶ ಕೊಟ್ಟಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ ಅದನ್ನೆಲ್ಲ ತಗೊಂಡು ಹೋಗಿ ಪವಿತ್ರ ಗೌಡಗೆ ಮುಟ್ಟಿಸಿದ್ದಾರೆ ವಿಷಯವನ್ನ ಸಮತಾ. ಪವಿತ್ರ ಸಹವಾಸದ ಬಗ್ಗೆ ದರ್ಶನ್ ಬೇಸರದ ಮಾತುಗಳನ್ನ ಸಮತಾ ಹತ್ರ ಹೇಳಿದ್ರಂತೆ. ಪವಿತ್ರ ಕಾರಣಕ್ಕೆ ನಾನು ಜೈಲ್ ಸೇರ್ಕೊಂಡೆ, ಈ ಪರಿಸ್ಥಿತಿ ತನಗ್ ಬಂತು ಅಂತ ಹೇಳಿ ಬೇಸರವನ್ನ ಹೊರಹಾಕಿದ್ದಾರಂತೆ ದರ್ಶನ್. ಅದನ್ನ ಪವಿತ್ರ ಹತ್ರನೂ ಕೂಡ ಹೋಗಿ ಹೇಳಿದ್ದಾರೆ ಸಮತಾ. ನಾವು ಸಹವಾಸ ಸಾಕು ಅಂತಾನೂ ಕೂಡ ಪವಿತ್ರ ಬಗ್ಗೆ ದರ್ಶನ್ ಮಾತುಗಳನ್ನ ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ವಿಷಯ ಗೊತ್ತಾಗ್ತಾ ಇದ್ದಂಗೆ ಮತ್ತೊಂದು ಬಾರಕ್ನಲ್ಲಿ ಅದೇ ಸೆಂಟ್ರಲ್ ಜೈಲಲ್ಲೇ ಇರುವಂತಹ ಪವಿತ್ರ ಗೌಡ ಕೂಡ ಟೆನ್ಷನ್ ಆಗಿದಾರಂತೆ. ಹಾಗಾಗಿ ತನ್ನ ಆಪ್ತೆ ಸಮತಾ ಅವರನ್ನ ಕಳಿಸಿ ಸ್ವಲ್ಪ ಮಾತಾಡು, ಸಂಧಾನ ಮಾಡು ಅಂತ ಕಳಿಸಿದ್ದಾರೆ ಪವಿತ್ರ ಅಂತ ಹೇಳಲಾಗ್ತಾ ಇದೆ. ಸಮತಾ ಹತ್ರನೂ ದರ್ಶನ್ ಅದನ್ನೇ ಹೇಳಿರೋದು, ಪವಿತ್ರ ಇಂದಾಗಿ ಈ ತರ ನಾನು ಜೈಲಿಗೆ ಬಂದ್ಬಿಟ್ಟೆ, ಕೊಲೆ ಮಾಡಂಗಾಯ್ತು ಅಂತ ಹೇಳ್ಕೊಂಡಿದ್ದಾರೆ. ಈ ಸಮತಾ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಯಾರು ಈ ಸಮತಾ? ಪವಿತ್ರ ಗೌಡ ಜಿಮ್ ಟ್ರೈನರ್ ಆಗಿದ್ರು. ಸಮತಾ 3 ವರ್ಷದಿಂದ ಜಿಮ್ ಟ್ರೈನರ್ ಆಗಿದ್ದಾರೆ. ದರ್ಶನ್ ಬೇಸರ ವಿಚಾರವನ್ನ ಸಮತಾ ತಿಳಿಸಿದ್ದಾರೆ ಪವಿತ್ರಾಗೆ. ಸೊ ಪವಿತ್ರ ಟೆನ್ಷನ್ ಆಗ್ತಾ ಇದ್ದಂಗೆ ಅವರೇ ಕಳಿಸಿರೋದು, ದರ್ಶನ್ ಹತ್ರ ಹೋಗು, ನೀನ್ ಮಾತಾಡ್ಕೊಂಡ್ ಬಾ, ಹಿಂಗಿದ್ರು ನಿಂಗೆ ಪರಿಚಯ ಇದಾರಲ್ಲ, ನನ್ನ ಮೇಲೆ ಬೇಸರಗೊಂಡಿದಾರಂತೆ, ಏನ್ ವಿಷಯ ತಿಳ್ಕೊಂಡ್ ಬಾ, ಆ ಬೇಸರ ಆಗಿತ್ತಲ್ಲ ಅದನ್ನ ದೂರ ಮಾಡ್ಬೇಕು ನೀನು ಅಂತ ಹೇಳಿ ಕಳಿಸಿದ್ರು. ಅದರಂತೆ ದರ್ಶನ್ ಭೇಟಿ ಮಾಡಿ ಮಾತಾಡ್ಸಿದ್ದಾರೆ ಸಮತಾ. ಪವಿತ್ರ ಬಳಿ ಬೇಸರವನ್ನ, ಪವಿತ್ರ ಬಗ್ಗೆ ಬೇಸರವನ್ನ ದರ್ಶನ್ ಹೊರ ಹಾಕಿದ್ರಲ್ಲ, ಸೊ ಅದನ್ನ ಸೀದಾ ತಗೊಂಡು ಹೋಗಿ ಪವಿತ್ರ ಹತ್ರನೇ ಸಮತಾ ಹೇಳ್ಕೊಂಡಿದ್ದಾರೆ. ದರ್ಶನ್ ಬೇಸರದಿಂದ ಪವಿತ್ರಾಗೆ ಟೆನ್ಷನ್ ಆಗಿದೆ. ಈ ಪವಿತ್ರ ಸಹವಾಸ ಮಾಡದೆ ಅವಳಿಂದಾಗಿ ನಾನು ಜೈಲ್ ಸೇರ್ಬೇಕಾಯ್ತು, ಇವತ್ತು ಈ ಪರಿಸ್ಥಿತಿಗೆ ನಾನು ಬಂದಿದ್ದೀನಿ, ಇನ್ನು ಮುಂದೆ ಪವಿತ್ರ ಗೌಡ ಸಹವಾಸವೇ ಬೇಡ ಅಂತ ದರ್ಶನ್ ಹೇಳಿದ್ದಾರೆ ಅಂತ ಮಾಹಿತಿಗಳು ಸಿಕ್ಕಿದೆ. ಈ ದರ್ಶನ್ ಕೊಟ್ರಲ್ಲ ಈ ಮೆಸೇಜ್, ಇಂಪಾರ್ಟೆಂಟ್ ಮೆಸೇಜ್, ಪವಿತ್ರಾಳಿಂದ ಹಿಂಗಾಯ್ತು, ನಾನು ಜೈಲ್ ಸೇರ್ಬೇಕಾಯ್ತು, ಇನ್ ಮುಂದೆ ಪವಿತ್ರ ಸಹವಾಸ ನನಗೆ ಬೇಡ ಅಂತ ಈ ಸಂದೇಶವನ್ನ ಪವಿತ್ರಾಗೂ ರವಾನೆ ಮಾಡಿದ್ದಾರೆ ದರ್ಶನ್ ಸಮತಾ ಮುಖಾಂತರ ಅಂತ ಹೇಳಲಾಗ್ತಾ ಇದೆ.
ಇಲ್ಲಿ ಸಂಬಂಧದ ಬಗ್ಗೆ ಪಶ್ಚಾತ್ತಾಪದ ಮಾತುಗಳನ್ನ ದರ್ಶನ್ ಆಡಿದ್ದಾರೆ ಅಂತ ಗೊತ್ತಾಗಿದೆ ಥ್ರೂ ಸಮತಾ. ಒಂದ್ ಕಡೆ ದರ್ಶನ್ ಸಹಕೈದಿಗಳ ಜೊತೆ ಬೆರಿತಾ ಇಲ್ಲ, ಎಸ್ಪೆಷಲಿ ವಿನಯ್ ಟೀಮ್ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ದಾರೆ, ಬೇಜಾರಾಗಿದ್ದಾರೆ, ಅವ್ರು ಪ್ರವೋಕ್ ಮಾಡಿದ್ರು, ಅದರಿಂದ ಕೊಲೆ ಆಗೋಯ್ತು ಅಂತ. ಇನ್ನೊಂದು ಕಡೆ ಇಷ್ಟಕ್ಕೆಲ್ಲ ಕಾರಣ ಆಗಿದ್ದು ಪವಿತ್ರ ಗೌಡ ಸಹವಾಸ, ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದು, ಮತ್ತೊಂದ್ ಕಡೆ ವಿನಯ್ ಟೀಮ್ ಪ್ರಚೋದನೆ ಮಾಡಿದ್ದು. ಪವಿತ್ರ ಗೌಡಳಿಂದ ನಾನು ಜೈಲ್ ಸೇರ್ಬೇಕಾಯ್ತು, ಅವಳು ಸಹವಾಸ ಮಾಡಿದ್ದೇ ನಾನು ತಪ್ಪಾಯ್ತು, ಇನ್ನು ಮುಂದೆ ಆಕೆ ಸಹವಾಸ ನಾನು ಮಾಡೋದಿಲ್ಲ ಅಂತೇಳಿ ಬೇಸರದ ಮಾತುಗಳನ್ನ ಸಮತಾ ಮುಂದೆ ದರ್ಶನ್ ಆಡಿದಾರಂತೆ. ಸಮತಾ ಪವಿತ್ರ ಗೌಡಗೆ ಕ್ಲೋಸ್ ಫ್ರೆಂಡ್, ಜೊತೆಗೆ ಜಿಮ್ ಟ್ರೈನರ್ ಕೂಡ. ಎಲ್ಲ ವಿಷಯವನ್ನ ತಗೊಂಡು ಹೋಗಿ ಪವಿತ್ರ ಗೌಡಗೆ, ಅಂದ್ರೆ ದರ್ಶನ್ ಹೇಳಿದಂತ ವಿಷಯಗಳನ್ನ ಸಮತಾ ಪವಿತ್ರ ಗೌಡಗೆ ತಲುಪಿಸಿದ್ದಾರೆ. ಇನ್ನೊಂದ್ ಕಡೆ ಪವಿತ್ರ ಗೌಡಗೂ ಟೆನ್ಷನ್, ಕಾರಣ ದರ್ಶನ್ ಹಿಂಗೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ, ಇನ್ಮೇಲೆ ಅವಳ ಸಹವಾಸಕ್ಕೆ ನಾನು ಹೋಗಲ್ಲ, ಸಹವಾಸ ಮಾಡಲ್ಲ ಅಂತ ಹೇಳಿದ್ದಾರೆ ಅಂತ ಗೊತ್ತಾದ್ಮೇಲೆ ಪವಿತ್ರ ಗೌಡಗೆ ಟೆನ್ಷನ್ ಆಗಿದೆಯಂತೆ. ಅದೇ ಮಾತನ್ನ ಸಮತಾ ಹತ್ರ ದರ್ಶನ್ ಹೇಳಿರೋದು. ಪವಿತ್ರ ಸಹವಾಸದ ಬಗ್ಗೆ ದರ್ಶನ್ ಬೇಜಾರಾಗಿದ್ದಾರೆ. ಈ ವಿಷಯವನ್ನ ತಿಳಿದು ಪವಿತ್ರ ಟೆನ್ಷನ್ ಆದ್ರು, ಅದಕ್ಕೆ ಸಮತಾ ಕಳಿಸಿದ್ದು. ಸಮತಾ ಭೇಟಿಯಾದಂತ ಟೈಮ್ನಲ್ಲಿ ದರ್ಶನ್ ಏನೆಲ್ಲ ಹೇಳಿದ್ರು ಅದನ್ನೆಲ್ಲ ತಗೊಂಡೋಗಿ ಮತ್ತೆ ಪವಿತ್ರ ಭೇಟಿಯಾಗಿ ಸಮತಾ ಎಲ್ಲ ಹೇಳಿದ್ದಾರೆ, ಹಿಂಗಿಂಗ್ ಹೇಳಿದ್ರು ದರ್ಶನ್ ಅಂತ. ಈಗ ಫ್ಯಾನ್ಸ್ ಕೂಡ ಅದನ್ನೇ ಹೇಳ್ತಿರೋದು, ಪವಿತ್ರ ಗೌಡ ಸಹವಾಸದನೇ ಹಿಂಗಾಗ್ಬಿಡ್ತು, ಇನ್ಮೇಲೆ ಬೇಡ ಬಿಟ್ಬಿಡಿ ಅಂತೆಲ್ಲ ಕಮೆಂಟ್ಗಳನ್ನು ಹಾಕ್ತಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಪವಿತ್ರ ಬಗ್ಗೆ ನಟ ದರ್ಶನ್ ಬೇಸರಗೊಂಡಿದ್ದಾರೆ. ಇಷ್ಟು ದಿನ ನಾವು ನೋಡ್ತಾ ಇದ್ವಿ ಸಹಕೈದಿಗಳ ಜೊತೆ ಬೆರೀತಾ ಇರ್ಲಿಲ್ಲ, ನಿಮ್ ಸಹವಾಸದಿಂದ ಹಿಂಗಾಯ್ತು ಅಂತ ಹೇಳ್ತಾ ಇದ್ರು ಅಂತ. ಈಗ A1 ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಅವ್ರ ಬಗ್ಗೆ ಯಾವ ತರ ಬೇಸರಗೊಂಡಿದ್ದಾರೆ ಅಂತೆ ದರ್ಶನ್, ಏನ್ ಹೇಳಿದ್ದಾರೆ ಸಮತಾ ಹತ್ರ?
ಎಸ್ ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಈ ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿರುವಂತಹ ಪವಿತ್ರ ಗೌಡರಿಂದಲೇ ಈ ಎಲ್ಲಾ ಬೆಳವಣಿಗೆಗಳಾಗಿರುವಂತದ್ದು. ರೇಣುಕಾ ಸ್ವಾಮಿ ಕೊಲೆಯಾಗಿ ಈಗ ದರ್ಶನ್ ಕೂಡ ಜೈಲು ಸೇರುವಂತಹ ಪರಿಸ್ಥಿತಿ ಬಂದಿದೆ. ಆದ್ರೆ ಜೈಲು ಸೇರಿದಂತ ಬಳಿಕ ಈ ಒಂದು ಘಟನೆಯಿಂದ ಪವಿತ್ರ ಗೌಡದಿಂದ ಇದೆಲ್ಲ ಆಯ್ತಲ್ಲ ಅನ್ನೋ ರೀತಿಯಲ್ಲಿ ಈಗ ಅವರ ವಿಚಾರದಲ್ಲಿ ಮಾತನಾಡದೆ ಮೌನವಾಗಿ ನಟ ದರ್ಶನ್ ಇರುವಂತದ್ದು. ಮತ್ತೆ ಪವಿತ್ರ ಗೌಡ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ ನಟ ದರ್ಶನ್ ಅಂತ ಹೇಳಲಾಗ್ತಾ ಇತ್ತು ಜೈಲಲ್ಲಿ. ಮತ್ತೆ ಜೈಲಲ್ಲಿ ಕೂಡ ಪವಿತ್ರ ಗೌಡ ಅವರ ಸಂಪರ್ಕ ಮಾಡೋಕೆ ಅಥವಾ ಮಾತನಾಡಿಸುವಂತ ನಿಟ್ಟಿನಲ್ಲಿ ಅಲ್ಲಿ ಅಧಿಕಾರಿಗಳು ಕೇಳಿದಂತಹ ಸಂದರ್ಭದಲ್ಲೂ ಕೂಡ ಅವರ ಜೊತೆ ಭೇಟಿಗೆ ಅವಕಾಶ ಯಾವುದೇ ರೀತಿ ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿದ್ರಿಂದ, ಮತ್ತೆ ದರ್ಶನ್ ಎಲ್ಲೋ ಕೂಡ ನನ್ನ ಮೇಲೆ ಮುನಿಸ್ಕೊಂಡಿರ್ಬೋದು ಅನ್ನೋ ರೀತಿಯಲ್ಲಿ ಆ ಪವಿತ್ರ ಗೌಡ ಇದ್ದಂತಹ ಸಂದರ್ಭದಲ್ಲಿ ಈಗ ಮಧ್ಯವರ್ತಿಯಾಗಿ ಎಂಟ್ರಿ ಆಗಿರುವಂತದ್ದು ಸಮತಾ ಅಂತ ಹೇಳಿ. ಸಮತಾ ಬಂದು ಏನಂತಂದ್ರೆ ಪವಿತ್ರ ಗೌಡಗೆ ಜಿಮ್ ಟ್ರೈನರು ಮತ್ತೆ ತುಂಬಾ ಆತ್ಮೀಯರು, ಮತ್ತೆ ದರ್ಶನ್ ಮತ್ತೆ ಪವಿತ್ರ ಗೌಡ ನಡುವೆ ಒಂದು ಇಬ್ಬರ ಒಂದು ಕೊಂಡಿ ಆಗಿರುವಂತದ್ದು. ಏನೇ ಒಂದು ಸಮಸ್ಯೆಗಳಿದ್ರು ಅಲ್ಲಿ ಮಧ್ಯ ಪ್ರವೇಶ ಮಾಡಿ ಅದನ್ನ ಬಗೆಹರಿಸುವ ಕೆಲಸವನ್ನ ಇವ್ರು ಸಮತಾ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ನಿನ್ನೆ ಈ ದರ್ಶನ್ ಅವರ ಭೇಟಿಗೆ ಇವರು ಸಮತಾ ಹೋಗಿರುವಂತದ್ದು, ಅದ್ರಲ್ಲಿ ದರ್ಶನ್ ಭೇಟಿ ಮಾಡಿ ಪವಿತ್ರ ಗೌಡ ಬಗ್ಗೆ ಮಾತನಾಡುವಂತದ್ದು, ಮತ್ತೆ ದರ್ಶನ್ ಕೋಪಗೊಂಡಿರುವಂತ ವಿಚಾರದಲ್ಲಿ ಅಲ್ಲಿ ಏನೋ ಸಮಾಧಾನ ಮಾಡಿದ್ರು ಸಮತಾ ಹೋಗಿ ಅನ್ನೋ ವಿಚಾರ ಕೂಡ ಅದು ಬೆಳಕಿಗೆ ಬರ್ತಾ ಇರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಕೋಪಗೊಂಡಿದ್ದಂತ ದರ್ಶನ್ಗೆ ಪವಿತ್ರ ಗೌಡ ವಿರುದ್ಧವಾಗಿ ಮುನ್ಸ್ಕೊಂಡಿದ್ದಂತ ಸಂದರ್ಭದಲ್ಲಿ ಈಗ ಸಮತಾ ಹೋಗಿ ಇಬ್ಬರ ಏನು ಅದು ಅವರನ್ನ ಮತ್ತೆ ಒಂದುಗೂಡಿಸುವಂತ ಪ್ರಯತ್ನ ಆಗಿರ್ಬೋದು, ಅಥವಾ ಈ ಒಂದು ವಿಚಾರದಲ್ಲಿ ಪವಿತ್ರ ಗೌಡ ತಪ್ಪು ಏನಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಸಮತ ಅವರು ಮಾಡಿದ್ರ ಅನ್ನೋದು. ಆ ಜೊತೆಯಲ್ಲಿ ಅಲ್ಲಿ ಸಮತ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ನಿನ್ನೆ ಧನ್ವೀರ್ಗೂ ಕೂಡ ಒಳಗಡೆ ಹೋಗಕ್ಕೆ ಭೇಟಿಗೆ ಅವಕಾಶ ಇರಲ್ಲ. ಕೇವಲ ಅವರ ಅಂದ್ರೆ ಇವರು ಹೋಗಿದಂತ ಕಾರಣಕ್ಕೆ ಅವರು ಧನ್ವೀರ್ ಹೋಗುವಂತ ಕ್ಯಾನ್ಸಲ್ ಕೂಡ ಆಯ್ತು ಅನ್ನೋ ವಿಚಾರ ಬೆಳಕಿಗೆ ಬರ್ತಾ ಇದೆ. ಈಗ ಸದ್ಯ ಈ ಒಂದು ವಿಚಾರದಲ್ಲಿ ಅಂದ್ರೆ
ಗಂಗಾಧರ್, ಇದೇ ಫಸ್ಟ್ ಟೈಮ್ ಅಲ್ಲ ಸಮತಾ ಈ ತರ ಪವಿತ್ರ ಗೌಡನ್ ಭೇಟಿ ಮಾಡಿದ್ದು ಅಂತ ಹೇಳ್ತಾ ಇದ್ರು. ಸುಮಾರು ಎಷ್ಟ್ ಸತಿ ಭೇಟಿ ಮಾಡಿರ್ಬೋದು ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದ ಮೇಲೆ. ಮತ್ತೆ ದರ್ಶನ್ ಈ ತರದೆಲ್ಲ ಹೇಳಿದ ಮೇಲೆ ಕನ್ವಿನ್ಸ್ ಆದ್ರಂತ ಸಮತಾ ಮಾತುಗಳಿಗೆ ದರ್ಶನ್. ಆಮೇಲೆ ಪವಿತ್ರ ಗೌಡ ಹತ್ರ ಅವ್ರು ಹೋಗಿ ಹೇಳಿದ ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿತ್ತಂತೆ, ಏನಾದ್ರು ಇನ್ಫಾರ್ಮೇಶನ್ ಅದ್ರ ಬಗ್ಗೆ?
ಎಸ್ ಶರ್ಮಿತಾ, ಪ್ರಮುಖವಾಗಿ ಇದೆ ಅಂದ್ರೆ ಹಿಂದೆ ಕೂಡ ಅಂದ್ರೆ ಅವರಿಬ್ಬರ ಮಧ್ಯೆ ಜಗಳ ಆದಂತ ಸಂದರ್ಭದಲ್ಲಿ, ಬೇರೆ ವಿಚಾರಗಳೆಲ್ಲ ವಿಚಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ಸಮತ ಅವರಿಬ್ಬರ ಮಧ್ಯೆ ಏನೇ ಒಂದು ಮನಸ್ತಾಪಗಳಾದಂತ ವಿಚಾರದಲ್ಲಿ ಇವರು ಅದನ್ನ ಮಧ್ಯವರ್ತಿಯಾಗಿ ಅಲ್ಲಿ ಹೋಗಿ ಅವರಿಬ್ಬರನ್ನ ಮಾತಾಡಿಸಿ ಅದನ್ನ ಯಾವುದೇ ರೀತಿ ಸಮಸ್ಯೆಗಳಾದ ರೀತಿಯಲ್ಲಿ ತಿಳಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅಂತ. ಆದ್ರೆ ಈಗ ಈ ದೊಡ್ಡ ಪ್ರಮಾಣದಲ್ಲಿ ಈಗ ನಟ ದರ್ಶನ್ ಜೈಲು ಸೇರುವಂತ ವಿಚಾರ ಏನಿದೆ ಅದು ದರ್ಶನ್ಗೆ ಇದೇ ಒಂದು ಪವಿತ್ರ ಗೌಡ ವಿಚಾರದಲ್ಲಿ ನಾನು ಜೈಲು ಸೇರುವಂತ ಪರಿಸ್ಥಿತಿ ಬಂತಲ್ಲ ಅನ್ನೋ ಒಂದು ಅವ್ರಿಗೂ ಕೂಡ ಕೋಪ ಮತ್ತೆ ಮನಸ್ತಾಪ ಕೂಡ ಇರುವಂತದ್ದು. ಮತ್ತೆ ಪವಿತ್ರ ಗೌಡ ಜೊತೆ ಹೆಚ್ಚಾಗಿ ಅವರು ಆ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ. ಹೀಗಾಗಿ ಇದೇ ಕಾರಣಕ್ಕೋಸ್ಕರ ಒಂದು 2-3 ಬಾರಿ ಸಮತ ಜೈಲಿಗೆ ಬಂದಿರುವಂತದ್ದು. ಮೊದಲು ಪವಿತ್ರ ಗೌಡನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ದರ್ಶನ್ ನನ್ನ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋ ಕುತೂಹಲ ಜೊತೆಯಲ್ಲಿ ಈ ವಿಚಾರದಲ್ಲಿ ಅದನ್ನ ಸಮತ ಬಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ.
Okay,
ಆದ್ರೆ ಅದೇ ವಿಚಾರಕ್ಕೋಸ್ಕರ ನಿನ್ನೆ ಒಂದು ಸುಮಾರು 45 ನಿಮಿಷಗಳ ಕಾಲ ದರ್ಶನನ್ನ ಭೇಟಿ ಮಾಡಿ ಪವಿತ್ರ ಗೌಡ ಬಗ್ಗೆ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಈ ಒಂದು ಸಮತ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. Sharmita.
please be online Gangadhar. ನಟ ದರ್ಶನ್ಗಾಗಿ ಜೈಲಿನ ರೂಲ್ಸ್ ಅನ್ನ ಬ್ರೇಕ್ ಮಾಡಲಾಗ್ತಿದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ ಜೈಲಿನ ಅಧಿಕಾರಿಗಳ ಮೇಲೆ. ಯಾಕಂದ್ರೆ ಬಂದವರಿಗೆ ದರ್ಶನ್ ಭೇಟಿಗೆ ಅವಕಾಶಗಳನ್ನ ನೀಡಲಾಗ್ತಾ ಇದೆ. ರೂಲ್ಸ್ ಪ್ರಕಾರ ವಾರದಲ್ಲಿ 2 ಸಲ ಅವಕಾಶ ಇರುತ್ತೆ ಕುಟುಂಬಸ್ಥರಿಗೆ ಅಥವಾ ಸ್ನೇಹಿತರಿಗೆ. ಅದರಲ್ಲೂ ಈಗ ಜೈಲಲ್ಲಿರೋರು ಒಪ್ಕೋಬೇಕಾಗುತ್ತೆ, ಇಂಥವ್ರು ಬಂದಿದ್ದಾರೆ ನಿಮ್ ಭೇಟಿಗೆ ಕರ್ಸೋದಾ ಅಂತ ಹೇಳಿ. ಸೊ ನೀವು ರೆಡಿ ಇದ್ದೀರಾ ಅಂತಂದ್ರೆ ಕರೆಸ್ತೀವಿ ಅಂತ ಹೇಳಿ. ಆದ್ರೆ ಇಲ್ಲಿ ರೂಲ್ಸ್ ಪ್ರಕಾರ ನಡ್ಕೊಳ್ತಾ ಇಲ್ಲ. ಭೇಟಿಗೆ ಅವಕಾಶವನ್ನ ಬೇಕಾಬಿಟ್ಟಿ ಕೊಡ್ತಾ ಇದ್ದಾರೆ. ಸ್ನೇಹಿತರು ಬಂದ್ರೂ ಕೊಡ್ತಾ ಇದ್ದಾರೆ, ಕುಟುಂಬಸ್ಥರು ಬಂದ್ರೂ ಭೇಟಿ ಮಾಡಬಹುದು. ವಿಡಿಯೋ ಕಾನ್ಫರೆನ್ಸ್ ಮೂಲಕನೂ ಕೂಡ ಮಾತಿಗೆ ಅವಕಾಶಗಳು ಇರುತ್ತೆ. ದರ್ಶನ್ ವಿಚಾರದಲ್ಲಿ ನಿಯಮ ಪಾಲನೆ ಆಗ್ತಿಲ್ಲ ಅನ್ನೋ ಆರೋಪ. ಈಗಾಗಲೇ ಪತ್ನಿ, ಮಗ, ಅಮ್ಮ, ಸಹೋದರ ಭೇಟಿ ಕೊಟ್ಟಿದ್ದಾರೆ. ಮೊನ್ನೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತ ವಿನೋದ್ ಪ್ರಭಾಕರ್, ಧನ್ವೀರ್, ರಕ್ಷಿತಾ ದಂಪತಿ ಭೇಟಿ ಕೊಟ್ರು. ಹತ್ತಾರು ಜನ ಬರ್ತಾ ಇದ್ದಾರೆ, ಭೇಟಿಗೆ ಅವಕಾಶವನ್ನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಹಾಗಾಗಿ ಇತರೆ ಕೈದಿಗಳಿಗೆ ಒಂಥರ ನ್ಯಾಯ, ಅಂದ್ರೆ ಭೇಟಿ ವಿಷಯದಲ್ಲಿ ದರ್ಶನ್ಗೆ ಮತ್ತೊಂಥರ ನ್ಯಾಯನ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಜೈಲಿನ ಅಧಿಕಾರಿಗಳ ನಡೆ ಬಗ್ಗೆ ಇದೀಗ ಪ್ರಶ್ನೆಗಳ ಉದ್ಭವವಾಗಿದೆ. ಅಫ್ಕೋರ್ಸ್ ದರ್ಶನ್ ಅವರನ್ನ ಯಾರಾದ್ರೂ ಭೇಟಿ ಮಾಡಕ್ಕೆ ಬಂದಂತ ಟೈಮ್ನಲ್ಲಿ ಅವರನ್ನ ಈ ವಿಸಿಟರ್ಸ್ ರೂಮಿಗೆ ಕರ್ಕೊಂಬರ್ಬೇಕಾಗುತ್ತೆ. ಅಲ್ಲಿ ಕರ್ಕೊಂಬರೋದಕ್ಕೆ ಭದ್ರತೆ ದೃಷ್ಟಿಯಿಂದ ಒಂದಿಷ್ಟು ಸಮಸ್ಯೆಗಳಾಗ್ತಿದೆ ಅನ್ನೋದನ್ನ ಜೈಲಿನ ಅಧಿಕಾರಿಗಳು ಹೇಳ್ತಾ ಇದ್ರು ಅಂತ ಗೊತ್ತಾಗ್ತಾ ಇತ್ತು. ಕಾರಣ ಅಲ್ಲಿರುವಂತ ಇತರೆ ಕೈದಿಗಳು ದರ್ಶನ್ ಬರ್ತಿದ್ದಂಗೆ ಅವ್ರು ನೋಡ್ಬೇಕು ಅಂತ ಹೇಳಿ ಮುಗಿ ಬೀಳ್ತಾ ಇದ್ರು. ಸೆಕ್ಯೂರಿಟಿ ಪರ್ಪಸ್ ಇಂದ ಒಂದಿಷ್ಟು ಸಮಸ್ಯೆಗಳಾಗ್ತಿದೆ ಅಂತ. ಆದರೆ ಇಲ್ಲಿ ವಾರದಲ್ಲಿ 2 ದಿನ ಭೇಟಿಗೆ ಅವಕಾಶಗಳಿರುತ್ತೆ. ಆದ್ರೆ ಸ್ನೇಹಿತರು ಬರ್ಲಿ, ಕುಟುಂಬಸ್ಥರು ಬರ್ಲಿ, ವಾರದಲ್ಲಿ 2ಕ್ಕಿಂತಲೂ ಹೆಚ್ಚು ಭೇಟಿಗೆ ಅವಕಾಶಗಳನ್ನ ಜೈಲಿನ ಅಧಿಕಾರಿಗಳು ಮಾಡಿಕೊಡ್ತಾ ಇದ್ದಾರೆ. ದರ್ಶನ್ ನೋಡೋದಕ್ಕೆ ಜೈಲಿನ ಬಳಿಯಲ್ಲಿ ಬಂದಿದ್ದಾರೆ ಮಹಿಳೆ, ಸ್ನೇಹಿತೆಯರ ಜೊತೆ ಪುಟ್ಟ ಮಗುವಿನೊಂದಿಗೆ ಬಂದಿದ್ದಾರೆ. ದರ್ಶನ್ ನನಗೆ ಅಣ್ಣನ ರೀತಿ ಅಂತ ಹೇಳಿ ಮಹಿಳೆ ಹೇಳ್ತಾ ಇದ್ದಾರೆ. ತುಂಬಾ ಜನ ಅಭಿಮಾನಿಗಳು ಜೈಲ್ ಹತ್ರ ಹೋಗ್ತಾ ಇದ್ದಾರೆ, ಅಂದ್ರೆ ಪರಪ್ಪನ ಅಗ್ರಹಾರ ಮುಂಭಾಗ ಹೋಗ್ತಾ ಇದ್ದಾರೆ, ನಮಗೂ ಭೇಟಿಗೆ ಅವಕಾಶ ಮಾಡಿಕೊಡ್ಬೇಕು, ತುಂಬಾ ಜನ ನಮ್ಗೆ ಆಟೋ ಕೊಡಿಸಿದ್ದಾರೆ, ಸಹಾಯ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ರು, ಸೊ ಅದನ್ನೆಲ್ಲ ನಾವು ನೆನಪು ಮಾಡ್ಕೊಂಡು ಬರ್ತಾ ಇದ್ದೀವಿ, ಅಭಿಮಾನಿ ನಾವು ಅಂತ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲೊಬ್ರು ಮಹಿಳೆ ಬಂದಿದ್ದಾರೆ, ಅಣ್ಣನ್ ರೀತಿ ದರ್ಶನ್ ಅಂದ್ರೆ ನನಗೆ ಅಂತ ಹೇಳಿ ಪುಟ್ಟ ಮಗು ಜೊತೆ ಬಂದಿದ್ದಾರೆ. ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀವಿ, ಅಲ್ಲಿ ಬಂದವರಿಗೆಲ್ಲ ಭೇಟಿಗೆ ಅವಕಾಶ ಇರೋದಿಲ್ಲ. ಆದ್ರೆ ದರ್ಶನ್ ನೋಡ್ಬೇಕು, ಮಾತಾಡ್ಬೇಕು, ಅವ್ರು ಕಷ್ಟ ಕಾಲದಲ್ಲಿದ್ದಾರೆ, ನಾವು ಕಷ್ಟ ಕಾಲದಲ್ಲಿದ್ದಾಗ ಅವ್ರು ನಮಗೆ ಸಹಾಯ ಮಾಡಿದ್ರು, ಈಗ ಅವ್ರಿಗೆ ಕಷ್ಟ ಕಾಲ ಬಂದಿದೆ, ಸೊ ಅವರಿಗೆ ಅಂದ್ರೆ ನಾವು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂತ ಬರ್ತಾ ಇದ್ದೀವಿ, ಭೇಟಿಗೆ ಅವಕಾಶ ಸಿಕ್ಕರೆ ಭೇಟಿ ಮಾಡ್ತೀವಿ, ಮಾತಾಡ್ತೀವಿ ಅಂತ ತುಂಬಾ ಜನ ಇದೇ ತರ ಬರ್ತಾ ಇದ್ದಾರೆ ಸೆಂಟ್ರಲ್ ಜೈಲ್ ಹತ್ರ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈ ತರ ತುಂಬಾ ಜನ ಅಭಿಮಾನಿಗಳು ಬರ್ತಾ ಇದ್ದಾರೆ, ನಮಗೂ ಸಹಾಯ ಮಾಡಿದ್ರು, ಮತ್ತೆ ಅವರು ಸಿನಿಮಾ ಮುಖಾಂತರ ನಾವು ಅಭಿಮಾನಿಗಳು ಅಂತ ಭೇಟಿಗೆ ಬರ್ತಿದ್ದಾರೆ. ಈ ತರ ಬಂದವರಿಗೆ ಭೇಟಿ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ, ಹೌದು. ಸೊ ಇವತ್ತು ಎಷ್ಟು ಜನ ಈ ತರ ಅಭಿಮಾನಿಗಳು ಬಂದಿದ್ದಾರೆ ಭೇಟಿ ಮಾಡ್ಬೇಕು ಅಂತ. ಮತ್ತೊಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡ್ತಾ ಇದಾರ ಜೈಲಿನ ಅಧಿಕಾರಿಗಳು ಭೇಟಿ ವಿಷಯವಾಗಿ?
ಶಮಿತಾ ಶೆಟ್ಟಿ, ಪ್ರಮುಖವಾಗಿ ಸೆಂಟ್ರಲ್ ಜೈಲ್ನಲ್ಲಿ ಕೆಲವೊಂದು ರೂಲ್ಸ್ ಗಳಿರುವಂತದ್ದು ಏನಂತಂದ್ರೆ, ಅದಕ್ಕೆ ಯಾರೇ ವಿಚಾರಣಾಧೀನ ಕೈದಿ ಇರ್ಬೋದು ಅಥವಾ ಸಜಾ ಬಂದಿ ಕೈದಿಗಳಿರ್ಬೋದು, ಅವರನ್ನ ಭೇಟಿ ಮಾಡೋಕೆ ವಾರಕ್ಕೆ 2 ದಿನ ಅವರಿಗೆ ಅವಕಾಶ ಇರುತ್ತೆ. ಕೆಲ ಸೀಮಿತ ಅವರ ಕುಟುಂಬಸ್ಥರು ಮತ್ತೆ ಸ್ನೇಹಿತರಿಗೆ ಮಾತ್ರ ಅವಕಾಶಗಳಿರುವಂತದ್ದು. ಆದ್ರೆ ಒಂದು ವೇಳೆ ಏನಾದ್ರೂ ಅವಶ್ಯಕತೆ ಇದ್ದಲ್ಲಿ ಅಥವಾ ಚೀಫ್ ಸೂಪರಿಂಟೆಂಡೆಂಟ್ ಏನಾದ್ರೂ ಅವರಿಗೆ ಎಮರ್ಜೆನ್ಸಿ ಏನಾದ್ರೂ ಅವಕಾಶ ಕೊಟ್ಟಂತಹ ಸಂದರ್ಭದಲ್ಲಿ ಹೆಚ್ಚುವರಿಯಾಗಿ ಭೇಟಿಗೆ ಅವಕಾಶಗಳಿರುತ್ತೆ. ಆದ್ರೆ ನಟ ದರ್ಶನ್ ಅವರ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಜೈಲಿನ ಅಧಿಕಾರಿಗಳು ಅಲ್ಲಿನ ಕಾರಾಗೃಹ ನಿಯಮಾವಳಿಗಳನ್ನ ಎಲ್ಲೋ ಕಡೆ ಉಲ್ಲಂಘನೆ ಮಾಡ್ತಾ ಇದ್ದಾರಾ, ಗಾಳಿಗೆ ತೂರಿದಾರಾ ಅನ್ನೋ ಒಂದು ಅನುಮಾನ, ಒಂದು ನಡೆ ಕೂಡ ಎಲ್ಲರಿಗೂ ಕೂಡ ಸಾಕಷ್ಟು ಇದರಲ್ಲಿ ಕೇಳಿ ಬರ್ತಾ ಇರೋ ಒಂದು ವಿಚಾರ ಏನಂತಂದ್ರೆ, ಅವರು ಇತ್ತೀಚೆಗೆ ಸಾಕಷ್ಟು ಜನಕ್ಕೆ ಅಲ್ಲಿ ಭೇಟಿಗೆ ಅವಕಾಶಗಳನ್ನ ಕೊಡ್ತಾ ಇರುವಂತದ್ದು, ಅವರ ಕುಟುಂಬಸ್ಥರು ಪದೇ ಪದೇ ಹೋಗ್ತಾ ಇರುವಂತ ವಿಚಾರದಲ್ಲಾಗಿರ್ಬೋದು ಅಥವಾ ಸ್ನೇಹಿತರ ವರ್ಗ, ಆಪ್ತ ವರ್ಗ ಅದರಲ್ಲಿ ಪದೇ ಪದೇ ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಟ ದರ್ಶನ್ ಅವರಿಗೆ ಇಷ್ಟೊಂದು ಕೈದಿ ಅವರು ಭೇಟಿ ಮಾಡೋಕೆ ಇಷ್ಟೊಂದು ಜನಕ್ಕೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಬೇರೆ ಸಾಮಾನ್ಯ ಕೈದಿಗಳಿಗೂ ಕೂಡ ಯಾಕೆ ಅವರು ಒಂದು ಅವಕಾಶಗಳನ್ನ ಕೊಡೋದಿಲ್ಲ? ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಅನ್ನೋದು ಸಹಜವಾಗಿ ಈಗ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆಗಳು ಕೂಡ ಈಗ ಬರ್ತಾ ಇರುವಂತದ್ದು. ಆದ್ರೆ ಪ್ರಮುಖವಾಗಿ ಈಗ BNS ಈಗ ಹೊಸದಾಗಿ ಕಾಯ್ದೆಯಲ್ಲೂ ಕೂಡ ಇರುವಂತದ್ದು ಏನಂತಂದ್ರೆ, ವಾರಕ್ಕೆ 2 ಸಲ ಅವಕಾಶವನ್ನ ಕೊಡಬೇಕು ಅಥವಾ ಹೆಚ್ಚುವರಿಯಾಗಿ ಅವ್ರು ಭೇಟಿ ಮಾಡಿದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಅವರು ಕೂಡ ಅದರಲ್ಲಿ ಮಾತನಾಡೋಕೆ ಅವಕಾಶವನ್ನ ಕೊಡಬಹುದು. ಅದಕ್ಕೆ ಚೀಫ್ ಸೂಪರಿಂಟೆಂಡೆಂಟ್ ಅದು ರೆಕಾರ್ಡೆಡ್, ವಿಡಿಯೋ ರೆಕಾರ್ಡೆಡ್ ಇದೆ, ಅದು ಕಂಪಲ್ಸರಿ ಆಗ್ಬೇಕು ಅಂತೇಳಿ. ಅದರ ಜೊತೆಯಲ್ಲಿ ಈಗಿನ ಒಂದು ನಿಯಮಾವಳಿಯ ಪ್ರಕಾರವಾಗಿ ಕೂಡ ಅವ್ರು ಪ್ರತಿಯೊಂದು ಸಹಿಯನ್ನ ಪತ್ರಕ್ಕೆ ಸಹಿಯನ್ನ ಹಾಕ್ಬೇಕು, ಮತ್ತೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಎಲ್ಲ ರೂಲ್ಸ್ ಪ್ರಕಾರವಾಗಿ ಏನ್ ಮಾಡ್ಬೇಕು. ಆದ್ರೆ ದರ್ಶನ್ ಅವರ ವಿಚಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅವರ ಆಪ್ತ ಬಳಗ ಮತ್ತೆ ಅವರ ಕುಟುಂಬಸ್ಥರು ಹೋಗ್ತಾ ಇರುವಂತ ವಿಚಾರ ನೋಡಿದ್ರೆ ಸಾಲಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಮತ್ತೆ ಇವ್ರಿಗೆ ಈ ಭೇಟಿಗಳಿಗೆ ಇಷ್ಟೊಂದು ರೀತಿಯ ಅವಕಾಶಗಳನ್ನ ಕೊಡುವಂತದ್ದು, ಮತ್ತೆ 45 ನಿಮಿಷಗಳಿಗೆ ಹೆಚ್ಚುವರಿಯಾಗಿ ಅಲ್ಲಿ ಮಾತನಾಡಕ್ಕೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಲ್ಲಿ ನಿಯಮಾವಳಿಗಳನ್ನ ಅಲ್ಲಿ ಗಾಳಿಗೆ ತೂರ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನ ಈಗ ಸಹಜವಾಗಿ ಮೂಡಿ ಬರ್ತಾ ಇರುವಂತದ್ದು. ಅದರ ಜೊತೆಯಲ್ಲಿ ಈಗ ಕೆಲ ಅಭಿಮಾನಿಗಳು ಕೂಡ ಅಲ್ಲಿ ಜೈಲಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿ ಭೇಟಿ ಮಾಡೋಕೆ ಅವಕಾಶವನ್ನ ಕೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಕೆಲವರಿಗೆ ಅವಕಾಶಗಳನ್ನ ಯಾವುದೇ ಕಾರಣಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳಿ, ಆದ್ರೆ ಸಾಕಷ್ಟು ದರ್ಶನ್ ಅವರು ನಮಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಜಮಾವಣೆ ಆಗ್ತಾ ಇದ್ದಾರೆ. ಆದ್ರೆ ಅಲ್ಲಿ ಪೊಲೀಸರು ಅವರನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಸವಾಲಾಗಿರುವಂತದ್ದು. Sharmita.
Fine, thank you Gangadhar Vagata ತಮ್ಮ ಇನ್ಫಾರ್ಮೇಶನ್ಗೆ. ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ಸ್ವಾಮಿ ವಿರುದ್ಧ ಕಿರುತೆರೆ ನಟಿಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಈ ಅಶ್ಲೀಲ ಮೆಸೇಜ್ ಅನ್ನ ನಮಗೂ ಕಳಿಸ್ತಾ ಇದ್ದಾರೆ ರೇಣುಕಾಸ್ವಾಮಿ ಅಂತ ಹೇಳಿ ಈಗ ಒಬ್ಬೊಬ್ಬರೇ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹೇಳ್ತಾ ಇದ್ದಾರಲ್ಲ, ಸೊ ಇದಕ್ಕೆ ಅವ್ರ ತಂದೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಿರುತೆರೆ ನಟಿಯರು ಒಬ್ಬೊಬ್ಬರಾಗಿ ಇವಾಗ ಹೇಳ್ತಾ ಇದ್ದಾರೆ, ಅವಾಗ್ಲೇ ಹೇಳ್ಬೋದಾಗಿತ್ತಲ್ಲ, ಮೆಸೇಜ್ ಮಾಡಿದ್ದಿದ್ರೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ, ಕಾನೂನು ರೀತಿಯಲ್ಲಿ ಕ್ರಮಗಳಾಗ್ತಿತ್ತು. ಆದ್ರೆ ಇವಾಗ ಕೊಲೆ ಆದ್ಮೇಲೆ ನನಗೂ ಕಳಿಸ್ತಾ ಇದ್ದ ಅಶ್ಲೀಲವಾಗಿ ಮೆಸೇಜ್ ಅಂತ ನೀವ್ ಹೇಳ್ತಾ ಇದ್ದೀರಾ, ಜೀವ ಹೋಗಿದೆಯಲ್ಲ ಅದನ್ನ ವಾಪಸ್ ತರಕ್ಕಾಗತ್ತಾ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಯಾರೆಲ್ಲ ಕಿರುತೆರೆ ನಟಿಯರು ರೇಣುಕಾಸ್ವಾಮಿ ವಿರುದ್ಧ ಅಂದ್ರೆ ಮೆಸೇಜ್ ಮಾಡ್ತಾ ಇದ್ದ ಅಂತ ಆರೋಪ ಮಾಡಿದ್ರಲ್ಲ, ಅವ್ರ ಮೇಲೆ ರೇಣುಕಾಸ್ವಾಮಿ ತಂದೆ ಗರಂ ಆಗಿದ್ದಾರೆ. ನನ್ನ ಮಗ ಮೆಸೇಜ್ ಕಳಿಸಿದ್ರೆ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಇಷ್ಟು ದಿನ, ಕಾನೂನು ಕ್ರಮ ಆಗ್ತಾ ಇತ್ತು, ಚಿತ್ರ ಹಿಂಸೆ ಮಾಡಿ ಕೊಲೆ ಮಾಡೋದು ಅದಕ್ಕೆ ಉತ್ತರಾನ, ಹಾಗಾದ್ರೆ ನಮ್ ಕುಟುಂಬ ಎಲ್ಲ ಈಗ ಬೀದಿಗೆ ಬಂದಿದೆ ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಕಿಡಿಕಾರಿದ್ದಾರೆ.
ಈಗ ಯಾರ್ಯಾರೋ ನಮ್ಗೆ ಹಾಕಿದ್ರು ನಮ್ಗೆ ಹಾಕಿದ್ರು ಅಂತ TV ಮಾಧ್ಯಮದಲ್ಲಿ ಭಾಳ ಕೇಳ್ತಾ ಇದ್ದೀರಿ. ನಾನೇ ಕೇಳ್ತಾ ಇರೋದು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ? ನೀವು ಬಂದಿದ್ದಾಗಿದ್ದರೆ ಪೊಲೀಸ್ಗೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಬೇಕಾದಷ್ಟು ಸಾಧನಗಳು ಇದ್ವಲ್ಲ ನಾನು ಕೇಳೋದು. ಆಮೇಲೆ ಏನೇ ಹಾಕಿದ್ರು ಕೂಡ ಈ ರೀತಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು ಉತ್ತರವೇ? ನನ್ನ ಪ್ರಶ್ನೆ ಅವರಿಗೆ. ಯಾರು ಕೇಳ್ತಿದ್ದಾರೆ ಏನು ಹಾಕಿದ್ದಾರೆ ಹಾಕಿದ್ದಾರೆ ಅಂತ ಹಾಕಿದರೆ ಇದು ಉತ್ತರವೇ? ನೀವು ಬೇರೆ ರೀತಿಯಿಂದ ನೀವು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಬೇರೆ ಇನ್ಯಾವುದೋ ರೀತಿಯಿಂದ ನೀವು ಮಾಡ್ಬೋದಾಗಿತ್ತು. ಈಗ ಒಬ್ಬೊಬ್ಬರು ಏನೇನೋ ಹೇಳ್ತಾರೆ ಅಂದರೆ ನಮ್ಮಲ್ಲಿ ಉತ್ತರ ಇಲ್ಲ, ನಮಗೇನು ಗೊತ್ತಿಲ್ಲ, ಹಾಕಿದಾನೋ ಇಲ್ಲೋ ಅಂತಲೂ ಗೊತ್ತಿಲ್ಲ. ನೀವು ಆ ಟೈಮ್ನಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನೀವು ಈ ಥರ ಕಾನೂನನ್ನು ತಮ್ಮ ಕೈಗೆ ತಗೊಂಡು ಚಿತ್ರಹಿಂಸೆ ಮಾಡಿ ಒಂದು ಸಂಸಾರನ, ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ತಕ್ಕಂಥದ್ದು ಏನಿತ್ತು?
Welcome back. ಕೆರೆಗೆ ಹಾರಿ ಪ್ರೇಮಿಗಳು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ನೈಸ್ ರಸ್ತೆ ಸಮೀಪದಲ್ಲಿ ಘಟನೆಯಾಗಿದೆ. 20 ವರ್ಷದ ಅಂಜನಾ ಹಾಗೆಯೇ 25 ವರ್ಷದ ಶ್ರೀಕಾಂತ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಕೆರೆಗೆ ಹಾರಿ ಪ್ರೇಮಿಗಳ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು. ಜುಲೈ 1ನೇ ತಾರೀಕು ಈ ಪ್ರೇಮಿಗಳ ನಾಪತ್ತೆ ಆಗ್ಬಿಟ್ಟಿದ್ರು. ನಿನ್ನೆ ಇಬ್ಬರ ಶವ ಕೆರೆಯಲ್ಲಿ ಪತ್ತೆಯಾಗಿದೆ. ಮದುವೆಗೆ ಮನೆಯವರ ವಿರೋಧ ಇತ್ತು, ಅದರಿಂದಾನೇ ಇವರು ಮನೆ ಬಿಟ್ಟು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದೆ. ತಲಘಟ್ಟಪುರ ಸಮೀಪದ ಅಂಜನಾಪುರ ನಿವಾಸಿಯಾಗಿದ್ರು ವಿದ್ಯಾರ್ಥಿನಿ, ಕೋಣನಕುಂಟೆ ನಿವಾಸಿಯಾಗಿದ್ರು ಯುವಕ ಶ್ರೀಕಾಂತ್. ಇಬ್ರು ಕೂಡ 1ನೇ ತಾರೀಕೆ ನಾಪತ್ತೆ ಆಗ್ಬಿಟ್ಟಿದ್ರು. ಡೆತ್ ನೋಟ್ ಬರ್ದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಮ್ ಸಾವಿಗೆ ನಾವೇ ಕಾರಣ ಅಂತ ಹೇಳಿ ಆ ಡೆತ್ ನೋಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಆದ್ರೆ ಇವರಿಬ್ರು ಮದುವೆಗೆ ಮನೆಯವರ ವಿರೋಧ ಇತ್ತು, ಅದೇ ಕಾರಣಕ್ಕೆ ಇಬ್ರು ಮನೆ ಬಿಟ್ಟು ಹೋಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆರೆಘಾರಿ ಪ್ರೇಮಿಗಳ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ತಲಘಟ್ಟಪುರ ಸಮೀಪದ ಅಂಜನಾಪುರದಲ್ಲಿ ವಾಸ ಮಾಡ್ಕೊಂಡಿದ್ರು ವಿದ್ಯಾರ್ಥಿನಿ, ಕೋಣನಕುಂಟೆ ನಿವಾಸಿಯಾಗಿದ್ರು ಯುವಕ ಶ್ರೀಕಾಂತ್. 1ನೇ ತಾರೀಕು, ಜುಲೈ 1ನೇ ತಾರೀಕು ಇಬ್ರು ನಾಪತ್ತೆ ಆಗಿದ್ರು. ಸೊ ನಿನ್ನೆ ಅವ್ರ ಶವ ಪತ್ತೆಯಾಗಿದೆ. ಡೆತ್ ನೋಟ್ ಬರ್ದಿಟ್ಟಿದ್ದಾರೆ, ನಮ್ಮ ಸಾವಿಗೆ ನಾವೇ ಕಾರಣ ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮದುವೆಗೆ ಮನೆಯವರ ವಿರೋಧ ಇತ್ತು, ಅದರಿಂದಾನೇ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪೊಲೀಸರು ತನಿಖೆ ಮಾಡಿದ ಮೇಲೆ ಅದೇ ನಿಜವಾದ ಕಾರಣನ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಮೇಲ್ನೋಟಕ್ಕೆ ಮದುವೆ ವಿಷಯವಾಗಿನೇ ಈ ತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮನೆಯವ್ರು ವಿರೋಧ ಮಾಡಿದ್ರು, ನಮ್ಗೆ ಮದುವೆ ಆಗಕ್ ಬಿಡಲ್ಲ ಅಂತ ಹೇಳಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಡೆತ್ ನೋಟ್ ಅಲ್ಲಿ ನಮ್ಮ ಸಾವಿಗೆ ನಾವೇ ಕಾರಣ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಎಸ್ಟಿ ಬೋರ್ಡ್ ಅವ್ಯವಹಾರ ಪ್ರಕರಣ ಸಂಬಂಧ ಸಿಎಂ ಮನೆಗೆ ಮುತ್ತಿಗೆಗೆ ಬಿಜೆಪಿ ನಾಯಕರು ಇವತ್ತು ಪ್ರಯತ್ನವನ್ನ ಮಾಡಿದ್ರು. ವಿಜಯೇಂದ್ರ, ಶಾಸಕ ಸುನಿಲ್ ಕುಮಾರ್ ಸೇರಿದಂತೆ ಹಲವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ನಾಯಕರು ಕಾವೇರಿ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಎಲ್ಲರನ್ನೂ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು.
ಶೂನ್ಯ ಅಭಿವೃದ್ಧಿಯ ಹಗರಣಗಳ ಸರ್ಕಾರದ ವಿರುದ್ಧ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನು ಹಾಕುವಂತ ಕಾರ್ಯವನ್ನ ನಾವೆಲ್ಲ ಶಾಸಕರು ಇವತ್ತು ಮಾಡ್ತಾ ಇದ್ದೀವಿ.
ಈ ಹಗರಣ ಮುಖ್ಯಮಂತ್ರಿಗಳ ಮೂಗಿನ ನೇರಕ್ಕೆ ನಡೆದಿರುವಂತದ್ದು. ಸ್ವತಃ ಆರ್ಥಿಕ ಇಲಾಖೆ ಇದರಲ್ಲಿ ಕೈವಾಡವನ್ನು ಮಾಡಿದೆ. ನಿನ್ನೆ ಎಲ್ಲ ಮೊನ್ನೆ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬ ಪಾಲುದಾರ ಆಗಿರುವಂತದ್ದು ಜಗಜ್ಜಾಹೀರಾಗಿದೆ. ಇದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಂದ್ರೆ ಪೊಲೀಸರು ರಸ್ತೆಗೆ ಇಳಿಲಿಕ್ಕೂ ಕೂಡ ಇವತ್ತು ಬಿಡದಲೇ ಇರುವಂತಹ ವಾತಾವರಣವನ್ನು ನಿರ್ಮಾಣ.
ಹಗರಣಗಳ ಇಷ್ಟು ದಿನ ಆಗಿ ನಾಗೇಂದ್ರ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ದಿನಗಳಾದ್ರೂ ಕೂಡ ನಾಗೇಂದ್ರ ಅವ್ರನ್ನ SIT ಅವರು ತನಿಖೆಗೆ ನೋಟಿಸ್ ಕೊಟ್ಟು ತನಿಖೆಗೆ ಕರೆದಿಲ್ಲ. ಯಾರ ಬಗ್ಗೆ ಭಯ ಇವರಿಗೆ? ಯಾರ ಬಗ್ಗೆ ಭಯ? ಶರಣ್ ಪ್ರಕಾಶ್ ಪಾಟೀಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅಲ್ಲಿರ್ತಕ್ಕಂಥ ಚೇರ್ಮನ್ ಬಗ್ಗೆ ಇವತ್ತು ಆರೋಪ ಬಂದಿದೆ, ದದ್ದಲ್ ಅವ್ರ ಬಗ್ಗೆ. ಇವ್ರು ಯಾರನ್ನು ಕೂಡ ಇವತ್ತವರೆಗೂ ಕೂಡ ತನಿಖೆಗೆ ಕರೆದೂ ಇಲ್ಲ, ಅವ್ರು ಹೋಗೂ ಇಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ಮುಚ್ಚಾಕಿ, ಹಗರಣವನ್ನ ಮುಚ್ಚಾಕಿ ಕೇವಲ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಿ ರಾಜಕಾರಣಿಗಳು ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇದೆ, ಹುನ್ನಾರ ನಡೀತಾ.
ಬೆಂಗಳೂರಲ್ಲಿ 10 ವರ್ಷ 12 ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನ ಅಲಾಟ್ ಮಾಡಿರುವಂತದ್ದು
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗ್ಬೇಕಾಗಿರ್ತಕ್ಕಂಥ ಸೈಟ್ ಅನ್ನ ದೋಚಿದ್ದಾರೆ ಇವತ್ತು.
ದೋಚಿದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಅವರಿಗೆ ಅಲಾಟ್ ಆಗಿರೋದು 20 ಸೈಟು, 40 ಸೈಟ್ ಕೊಟ್ಟಿದ್ದಾರೆ. ಕೆಲವರಿಗೆ 15 ಸೈಟು, 60 ಸೈಟ್ ಕೊಟ್ಟಿದ್ದಾರೆ. ಅಂದ್ರೆ ಲೂಟಿ, ಇದು ದೀಪದ ಕೆಳಗೆ ಕತ್ತಲು ಅನ್ನಂಗೆ. ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು, ಅವರ ನೇಟಿವ್ ಕಾನ್ಸ್ಟಿಟ್ಯೂನ್ಸಿ. ಆ ದೀಪದ ಕೆಳಗಡೆನೆ ಕತ್ತಲು ಅಂದ್ರೆ.
ಇನ್ನು ಸಿಎಂ ಮನೆ ಮುತ್ತಿಗೆಗೆ ಹೋದಂತಹ ಸಿಟಿ ರವಿ ಅವರನ್ನ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು ಮಾತನಾಡಿಸಿದ್ದಾರೆ, ನೋಡೋಣ.
ನಮ್ ಜೊತೆ ಮಾತನಾಡೋದಕ್ಕೆ ಬಿಜೆಪಿ ನಾಯಕ ಸಿಟಿ ರವಿ ಇದ್ದಾರೆ, ಮಾತನಾಡ್ತೀನಿ. ಸರ್, ಇವತ್ತಿನ ಪ್ರತಿಭಟನೆ ಮುತ್ತಿಗೆ ಹಾಕೋ ಪ್ರಯತ್ನ ಏನ್ ಸರ್ ಇದು?
ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡೋಕ್ಕೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರವನ್ನು ಪ್ರತಿದಿನ ಮಾಡಿದ್ದಾರೆ. ಪ್ರತಿದಿನ ಬೆಲೆ ಏರಿಕೆ ಮತ್ತು ಭ್ರಷ್ಟಾಚಾರ ಮಾಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಗೃಹಕ್ಕೆ ಹೋಗಿ ಸನ್ಮಾನ ಮಾಡಿ ನಿಮಗೆ ಓಟ್ ಕೊಟ್ಟಿದ್ದಕ್ಕೆ ಜನರಿಗೆ ಸಾರ್ಥಕ ಆಗಿದೆ. ನೀವು ಪ್ರತಿನಿತ್ಯ ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದಲ್ಲಿ ದಾಖಲೆ ಮಾಡಿದಿರಿ. ಆ ಭ್ರಷ್ಟಾಚಾರದ ದಾಖಲೆ ಕಾರಣಕ್ಕೋಸ್ಕರನೇ ನಿಮಗೆ ಸನ್ಮಾನ ಮಾಡೋಣ ಅಂತ ನಿಮ್ಮ ಮನೆಗೆ ಬರ್ತಾ ಇದೀವಿ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ಬಿಜೆಪಿ ಅವರು ಸಿಎಂ ಮನೆಗೆಲ್ಲ PM ಮನೆ ಮುತ್ತಿಗೆ ಹಾಕ್ಬೇಕು, ಅವ್ರ ಅವಧಿಯಲ್ಲಿ 97 ರೂಪಾಯಿ ಪೆಟ್ರೋಲ್ ಮಾಡಿದ್ದಾರೆ, ಈಗ 3 ರೂಪಾಯಿ ಆಗಿರುತ್ತೆ, ಮೈ ಪರಿಸ್ಕೊಳ್ತಾ ಇದ್ದಾರೆ ಅಂತ.
ಈಗ ಪ್ರತಿನಿತ್ಯ ಹಂಗಾರೆ ಬೆಲೆ ಏರಿಕೆನ ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರ? ಭ್ರಷ್ಟಾಚಾರನ ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರ? ಪ್ರಿಯಾಂಕರಿಗೆ ಸಮರ್ಥನೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಭ್ರಷ್ಟಾಚಾರದ ಪಾಲು ಇವ್ರವರೆಗೂ ತಲುಪಿದೆ ಅಂತ ಆಗುತ್ತೆ.
ಸರ್, ಈಗ ಒಂದೇ ನಿಮಿಷ, ಮೈಸೂರು ಮೂಡ ವಿಚಾರದಲ್ಲಿ ಸಿಎಂ ಹೇಳ್ತಾರೆ ನಮ್ಮ ಪತ್ನಿಯವರು ಅಂದ್ರೆ ಪತ್ನಿಯವ್ರ ಮನೆ ಕಡೆ ಜಮೀನು ಹೋಗಿತ್ತು, ಹಂಗಾಗಿ ಅವ್ರಿಗೆ 15 ಸೈಟ್ ಅಲರ್ಟ್ ಆಗಿದೆ ಅಂತ.
ಈಗ ಯಾವಾಗ ಮೂಡ ಇವ್ರ ಜಮೀನನ್ನ ವಶಕ್ಕೆ ತಗೊಳ್ತು, ಅವಾಗಿನ ವಶಕ್ಕೆ ತಗೊಳ್ಬೇಕಾದ್ರೆ ನಿಯಮ ಏನಿತ್ತು, ಅಗ್ರಿಮೆಂಟ್ ಏನಾಗಿದೆ, ಹೊರಗಡೆ ಬಿಡಲಿ.
ಸರ್, ಕೊನೆಯದಾಗಿ ಸರ್, ತಮ್ಮ ಡಿಮ್ಯಾಂಡ್ ಏನ್ ಸರ್ ಇವತ್ತು?
ಮಾನ್ಯ ಮುಖ್ಯಮಂತ್ರಿಗಳು ಇದರ ನೈತಿಕ ಹೊಣೆ ಹೊರಬೇಕು. He is the responsible, he is a finance minister, he is the responsible.
madam ಕರ್ಕೊಂಬಿಡಿ ಅವ್ರನ್ನ, ಕರ್ಕೊಳ್ಳಿ ಅವ್ರನ್ನ.
ಹಾಗಾಗಿ ಅವರು he should resign. We are demanding he should resign.
Okay sir, thank you. So ಇದಿಷ್ಟು MLC CT ರವಿಯವರ ನೇರ ನುಡಿಗಳು. ಕ್ಯಾಮ್ರಾಮನ್ ರಾಯುಡು ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
CM ಮನೆಗೆ ಬಿಜೆಪಿ ನಾಯಕರ ಮುತ್ತಿಗೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಎಂ ಮನೆಗಲ್ಲ, ಮೊದಲು ಪಿಎಂ ಮನೆಗೆ ಮುತ್ತಿಗೆ ಹಾಕ್ಲಿ. ಪೆಟ್ರೋಲ್ ಡೀಸೆಲ್ 97 ರೂಪಾಯಿವರೆಗೆ ದರ ಏರಿಕೆ ತಂದಿದ್ಯಾರು? ನಾವು 3 ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇದ್ದಂಗೆ ಮೈ ಪರ್ಚ್ಕೊಳ್ತಾ ಇದ್ದಾರೆ. ಆರ್ಥಿಕ ಅಸಮಾನತೆ, ಡಿಮಾನಿಟೈಸೇಷನ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ತೈಲ ದರದಲ್ಲಿ ರಾಜ್ಯ ಸರ್ಕಾರದ ಪಾಲು, ಕೇಂದ್ರದ ಪಾಲು ಎಷ್ಟಿದೆ ಹೇಳಿ ಅಂತ ಬಿಜೆಪಿ ನಾಯಕರನ್ನ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ.
ಬಿಜೆಪಿಯವರಿಗೆ ನಾನು ಮನವಿ ಮಾಡ್ಕೋತೀನಿ, CM ಮನೆ ಅಲ್ಲ PM ಮನೆ ಮುತ್ತಿಗೆ ಹಾಕ್ಬೇಕು ನೀವು ಫಸ್ಟ್. 10 ವರ್ಷದಿಂದ ದರ ಏರಿಕೆ ಆಗ್ತಾ ಇರೋದು ಯಾರು? ಈಗ ಪರ್ ಲೀಟರ್ ಪೆಟ್ರೋಲು 97 ತನಕ ತಂದಿದ್ಯಾರಪ್ಪ? ಯಾರು? 3 ರೂಪಾಯಿ ಹೆಚ್ಚಳಕ್ಕೆ ಇವರೆಲ್ಲ ಮೈಯೆಲ್ಲ ಪರ್ಸ್ಕೊಂತ ಇದಾರಲ್ಲ, ಇವರು ಕೇಂದ್ರ ಸರ್ಕಾರದವರ ಆರ್ಥಿಕ ನೀತಿ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ನಿಮ್ಮ ಏನು ಎಜುಕೇಶನ್ ಫೀಸ್ ಹೆಚ್ಚಳ ಆಗಿದೆ ಅಲ್ಲ, ಅದ್ರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಈ ಮೋದಿನಾಮಿಕ್ಸ್ ಇಂದ ಈ ಆರ್ಥಿಕ ಏನು ಅಸಮಾನತೆ ಜಾಸ್ತಿ ಆಗಿದೆ ಅಲ್ಲ, ಅದ್ರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಡಿಮಾನಿಟೈಸೇಷನ್ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ರೈತರ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡ್ತಾರೆ? ಇದು CM ಮನೆ ಮುತ್ತಿಗೆ ಅಲ್ಲ, PM ಮನೆ ಮುತ್ತಿಗೆ ಹಾಕ್ರಿ ದಯವಿಟ್ಟು. ತಿಳ್ಕೊಳ್ಳಿ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ, ಇನ್ಫ್ಲೇಷನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಆಮೇಲೆ ಇದರಲ್ಲಿ ರಾಜ್ಯ ಸರ್ಕಾರದ ಪಾಲು ಎಷ್ಟು, ರಾಜ್ಯ ಸರ್ಕಾರದ ನೀತಿಗಳಿಂದ ಎಷ್ಟು ಪರಿಣಾಮ ಬೀರುತ್ತೆ ಅದನ್ನು ತಿಳ್ಕೊಂಡು ಮಾಡಲಿ ಪ್ರತಿಭಟನೆ. ಬಿಜೆಪಿಯವರಿಗೆ ನಾನು ಮನವಿ ಮಾಡ್ಕೋತೀನಿ.
ಲೋಕ ಸೋಲಿನ ಸೇಡೋ ಬೋಗಸ್ ಖಾತೆ ಕಾರಣವೋ? ರಾಜ್ಯದ ಜನತೆಗೆ ಅತಿ ದೊಡ್ಡ ಶಾಕ್. ಗ್ಯಾರಂಟಿಗೆ ಬೀಳುತ್ತಾ ಬ್ರೇಕ್ ಆಗೋಕೆ ಈಗ ಪರಿಶೀಲನೆ. ಹೊಸ ಮಾನದಂಡ ಏನು? ಇದು ಗ್ಯಾರಂಟಿ ಶಾಕ್ ಸ್ಟೋರಿ. 2 ತಿಂಗಳಾಯ್ತು ಸಿಗ್ತಾ ಇಲ್ಲ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಹಣ. ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರು ಕಿಡಿಕಾರ್ತಾ ಇದ್ದಾರೆ. ನಮ್ಮ ಖಾತೆಗೆ 2000 ಬರ್ತಾ ಇತ್ತು ತಿಂಗಳಿಗೆ, ಈಗ 2 ತಿಂಗಳಿಂದ ಹಣ ಕೊಡ್ತಾ ಇಲ್ಲ ಯಾಕೆ ಅಂತ ಹೇಳಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ನೀವೇ ಘೋಷಣೆ ಮಾಡಿದ್ರಿ, ಅಧಿಕಾರಕ್ಕೆ ಬಂದ್ರಿ, ಈಗ ಅಕಸ್ಮಾತ್ ಆ ಯೋಜನೆ ನಿಲ್ಸಿದ್ರೆ ಎಷ್ಟ್ರ ಮಟ್ಟಿಗೆ ಸರಿ ಅಂತ ಹೇಳಿ ನಾರಿಯರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದ್ ಕಡೆ ಬಿಜೆಪಿ ಅವರು ಹೇಳ್ತಾ ಇದ್ರು ಆದಷ್ಟು ಬೇಗ ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ, ನಿಮ್ ಖಾತೆಗೆ 2000 ಬರೋದಿಲ್ಲ ಇನ್ಮೇಲೆ ನೋಡ್ತಾ ಇರಿ ಅಂತೇಳಿ. ಅದರಂತೆ ಆಗ್ತಾ ಇದೆಯಾ ಹಾಗಾದ್ರೆ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಬೆಳಗಾವಿಯವರು ಏನ್ ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾರಿಯರು, ಕೇಳೋಣ.
ಬರಾತಿಲ್ಲಪ್ಪ ನಮ್ಗೆ ಗ್ಯಾರಂಟಿ ಯೋಜನೆ. ನಾವು ಒಂದು ಸಲ ತಗೊಂಡೇ ಇಲ್ಲ. ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಮಾಡತ್ತಾರ. ಆಮೇಲೆ ನಮ್ಗೆ ಏನು ಫ್ರೀ ಮಾಡಿದ್ರು ಏನೂ ಲಾಭ ಇಲ್ಲ. ನಮ್ಗೆ ಏನು ಯೋಜನೆನ ಬಂದಿಲ್ಲ, ನಾವು ಏನೂ ಇದನ್ನ ಮಾಡ್ಕೊಂಡಿಲ್ಲ. ಈಗ ನೋಡಿದ್ರಿ ಮಕ್ಕಳಿಗೆ ಎಷ್ಟು ತ್ರಾಸ ಆಗಾಕತೈತಿ, ಹೋಗೋರಿಗೆ ಬರೋರಿಗೆ. ಸುಮ್ಮನೆ ಕೊಡ್ತೀವಿ ಅಂತ ಹೇಳಿ ಒಂದು ಗ್ಯಾರಂಟಿನೂ ಪೂರ್ಣ ಕೊಡ್ಸಿಲ್ಲ ಅವ್ರು. ಹಾಲಿನ ರೇಟ್ ಜಾಸ್ತಿ ಮಾಡಿದಾರೆ. ಮಕ್ಕಳಿಗೆ, ಬಡ್ರ ಮಕ್ಕಳಿಗೆ ಏನು ತಗೋಬೇಕು, ಏನು ಮಾಡಬೇಕು? ಅರ್ಧ ಲೀಟ್ರ್ ಹಾಲು ತೊಗೊಳಕ್ಕೆ ಮುಂದೆ ಹಿಂದೆ ಮುಂದೆ ನೋಡ್ಬೇಕಾಗ್ತೈತಿ.
ನಮ್ಮ ಗೃಹಲಕ್ಷ್ಮಿ ರೊಕ್ಕ ಬರಾಕ ತಯಾರಿಲ್ಲ ರೀ. ಮತ್ತೇನು ಮಾಡೋಣ ಈಗ? ಆತ್ಲ ಇಲೆಕ್ಷನ್ ಆಗೈತೆ, ಅವಾಗಿಂದ ಬಂದ ಆಗೈತೆ. ಅದಂದ್ರೆ ಉಪಯೋಗ ಇಲ್ಲ ಏನು. ಅಷ್ಟು 2-3 ತಿಂಗಳು. ಹ್ಞೂ ಹ್ಞೂ ಕೊಟ್ಟಿರಿ ಅಂದ್ರೆ 5 ವರ್ಷ ಕೊಡ್ಬೇಕ್ರಿಲ್ಲ ನೀವು, ಕರಾರು ಮಾಡಿರಿ ಹಂಗೆ ಯಾಕೆ ಬಂದ್ ಮಾಡೀರಿ?
ನೋಡ್ರಿ ಸರ, ಗೃಹಲಕ್ಷ್ಮಿ ಬಡ್ರ ಮಂದಿಗೆ ಮಾಡಿದ್ರಿ ಚಲೋ ಐತ್ರಿ. ಇನ್ನು ಯಾಕೆ ಬಂದ್ ಮಾಡ್ಯಾರ್ರಿ? ಮತ್ತೆ ಈಗ ಹೆಂಗ್ ಮಾಡೋದ್ರಿ ಸರ? ಹಾ, ಈಗ ಬಂದ್ ಮಾಡಿದಿ ಆತಲ್ರಿ, ಈಗ ಮತ್ತೆ ಕೊಟ್ಟೇ ಇಲ್ರಿ ನಮಗ.
ದರ್ಶನ್ ಪರ ಬ್ಯಾಟ್ ಅನ್ನು ಬೀಸಿದ್ದಾರೆ k manju. ದರ್ಶನ್ ಬೆಂಬಲಕ್ಕೆ ನಿಂತಿದ್ದಾರೆ ನಿರ್ಮಾಪಕ k manju. ದರ್ಶನ್ ಕೆಟ್ಟವರಲ್ಲ ಅಂತ ಹೇಳಿ k manju ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದರ್ಶನ್ ಪರವಾಗಿ ಸಾಕಷ್ಟು ಸ್ಯಾಂಡಲ್ವುಡ್ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು ಮಾತಾಡ್ತಿದ್ದಾರೆ. ಕೆಲವರು ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬದಲಾದ್ರೂ ದರ್ಶನ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕಿರಿಕ್ಗಳ ಬಗ್ಗೆನೂ ಕೂಡ ಒಂದಿಷ್ಟು ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯ ಇದ್ದಿದ್ದು ವ್ಯಕ್ತವಾಗ್ತಾ ಇದೆ. ಈಗ ದರ್ಶನ್ ಪರ ಬ್ಯಾಟ್ ಬೀಸಿದ್ದಾರೆ k manju ನಿರ್ಮಾಪಕ. ದರ್ಶನ್ಗೆ ಕೆಲವ್ರ ಜೊತೆ ಮನಸ್ತಾಪ ಇದೆ, ದರ್ಶನ್ ಹೊರಗಡೆ ಬರಬಾರ್ದು ಅಂತ ಹೇಳಿ ರಾಜಕೀಯ ನಡೀತಾ ಇದೆ ಅಂತ ಹೇಳಿ ಗಂಭೀರವಾದ ಆರೋಪವನ್ನ ನಿರ್ಮಾಪಕ k manju ಮಾಡಿದ್ದಾರೆ. ಡೆವಿಲ್ ಸಿನಿಮಾ ಟೈಮ್ನಲ್ಲಿ ಈ ರೀತಿ ಆಗಬಾರ್ದಾಗಿತ್ತು, ತಪ್ಪು ಎಲ್ರಿಂದಲೂ ಆಗುತ್ತೆ, ನಾವು ಕಣ್ಣಿಂದ ನೋಡಿದ್ದೀವಿ, ದರ್ಶನ್ ತುಂಬಾ ಒಳ್ಳೆಯವರು, ಸ್ನೇಹಜೀವಿಯವರು ಅಂತ ಹೇಳಿ k manju ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಈ ಥರ ಒಂದು ಘಟನೆ ಆಗಬಾರ್ದು ಆಗಿದೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಾಗಲ್ಲ. ಅತಿ ಶೀಘ್ರದಲ್ಲಿ ಬಂದಾಗ ಏನು ಇವತ್ತಿದೆ ಕ್ರೇಜ್, ಇದು ಡಬ್ಬಲ್ ಇರುತ್ತೆ 100%. ನಾನು ಹೇಳ್ತೀನಿ, ಇವತ್ತೇನು ದರ್ಶನ್ ಏನು ವ್ಯಾಪಾರ ಇದೆ, ಇದ್ರ 1.5 ದರ್ಶಿ ವ್ಯಾಪಾರ ಮಾಡ್ತಾರೆ ಅವ್ರ ಪ್ರೊಡ್ಯೂಸರ್ ಅಂತ ಹೇಳೋದು ಪ್ರಕಾಶ್. ಪೊಲೀಸರು ಕಾನೂನು ಕೊಟ್ಟವ್ರೆ, ಕಾನೂನು ನ್ಯಾಯಮೂರ್ತಿಗಳು ತೀರ್ಮಾನ ಮಾಡ್ತಾರಲ್ಲ ಸರ್. ಒಂದು ನಿಮಿಷ, ಇಲ್ಲ ಇಲ್ಲ, ಆ ಥರ ನೀವು ಒಬ್ಬ ಇವರು ಇದ್ದವರು ಅಲ್ಲಿ ಸೇರ್ತಾರೆ ತಪ್ಪೇ. ಆಮೇಲೆ ಸರ್ ಮಾಡಿದ್ರೆ ನಾವು ನಮಗೆ ಪ್ರೂವ್ ಇದೆಯಾ? ಪ್ರೂವ್ ಇದೆಯಾ? ನೀವು ಹೇಳಿ, ಪ್ರೂವ್ ಇದೆಯಾ? ನಾನು ಒಪ್ಕೋತೀನಿ ಸರ್. ಸುಮ್ಮನೆ ಗ್ರೂಪಲ್ಲಿ 10 ಜನ ಹೊಡೆದಾಡಿದ್ರೆ 10 ಜನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬಿ ರಿಪೋರ್ಟ್ ಹಾಕಿ ನ್ಯಾಯಾಲಯ ತೀರ್ಮಾನ ಮಾಡಿ, ನಾವ್ಯಾರು ತೀರ್ಮಾನ ಮಾಡೋಕ್ಕೆ ಸರ್?
ನೀವು ದರ್ಶನ್ ಫೇವರೇ ಮಾತಾಡ್ತೀರಾ, ಕೋರ್ಸ್ ಸೈಕಾಲಜಿ ಇದು.
ಸಾರಿ ಸಾರಿ, ಕನ್ನಡ ಚಿತ್ರರಂಗದಲ್ಲೆಲ್ಲ ನಾನು ಭಾರತೀಯ ಚಿತ್ರರಂಗದಲ್ಲಿ ತೆಲುಗು, ತಮಿಳಲ್ಲಿ ಅಡ್ವಾನ್ಸ್ ಇದೆ, ಮಲಯಾಳಿ ಅಡ್ವಾನ್ಸ್, ಕನ್ನಡ ಅಡ್ವಾನ್ಸ್ ಇದೆ. ದರ್ಶನ್ ಅಡ್ವಾನ್ಸ್ ಕೊಟ್ಟೆ ಅಂತ ಮಾತಾಡ್ತಾ ಇಲ್ಲ ನಾನು. ನ್ಯಾಯಸ್ಥಾನದಲ್ಲಿ ನನಗೆ ಗೊತ್ತಿದ್ದು ಮಾತಾಡ್ತಿದ್ದೀನಿ ನಾನು.
ಹೌದಾ ಸರ್? ಹಾಗಾದ್ರೆ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾ ಬೇಡವಾ ಸರ್?
100% ನ್ಯಾಯ ಒದಗಿಸ್ಕೊಡ್ತದೆ ದರ್ಶನ್ ಅವ್ರು ಬಂದ್ರೆ. ಒದಗಿಸಲ್ಲ ನೀವು ಅನ್ಕೋತೀರಾ? ಇಲ್ಲ.
ಹೌದಿದ್ದಾರೆ ಅಂತ.
ಒಂದು ಸರ್, ಶಿಕ್ಷಣ ಎಷ್ಟು ಬೇಕಾದ್ರೂ ಆಗ್ತಾರೆ ಸರ್. ನ್ಯಾಯಮೂರ್ತಿಗಳಿದ್ದಾರೆ ಸರ್. ಸರ್, ಇವ್ರು ಹಾಕೋ ತಕ್ಷಣ ನ್ಯಾಯಮೂರ್ತಿಗಳೆಲ್ಲ ಶಿಕ್ಷಣ ಕೊಡೋಕ್ಕಾಗಲ್ಲ ಸರ್.
ಆಯ್ತು ಸರ್, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ ಸರ್?
ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ನ್ಯಾಯಾಲಯ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಏನು ಮಾಡ್ಬೇಕು ಅಂತ ಹೇಳ್ತಾರೆ ಸರ್.
ಒಂದು ಸರ್.
ಮೊನ್ನೆ ಯಾರು ಹೇಳಿದ್ರು ಒಂದು ಮಾತು, ದರ್ಶನ್ ಮಗು ತಗೊಂಡು ಹೋದ ತಕ್ಷಣ ತಪ್ಕೊಂಡು, ಹೌದು ಸ್ವಂತ ಮಗ ಹೋದಾಗ ಇನ್ನೊಬ್ಬ ಮಗು ಗರ್ಭಿಣಿ ಇದೆ ಅಂದೆ. ಅದ ಮಾತಾಡ್ತಾರಲ್ಲ ಅವರು, ಅದೇ ಥರ ನಡ್ಕೋಬೇಕು. ಯಾರೋ ಮಾತಾಡ್ತಾರೆ ತನ್ನ ಹೆಂಡತಿದ್ದಾಗ ಇನ್ನೊಬ್ಬ ನಾನು ತಪ್ಕೊಂಡು ಕೂತಿರ್ತೀಯಲ್ಲ, ಅದು ತಪ್ಪಲ್ವಾ? ಇವರೊಬ್ಬರೇ ಮಾಡಿ ತಪ್ಪು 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 ಎಲ್ಲರಿಂದ ಆಗುತ್ತೆ. ಅದರಿಂದ ದಯವಿಟ್ಟು ಅದನ್ನು ನಾವು ಕಣ್ಣಲ್ಲಿ ನೋಡಿದ್ರೆ ಮಾತಾಡಬಾರ್ದು.